ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನದ ಸೀಕ್ರೆಟ್. ನಟಿಯ ಪ್ಲಾನ್ ಏನಿತ್ತು? ಖಾಕಿಯ ಬಂಗಾರದ ಬೇಟೆ, ಜೈಲು ಸೇರಿದ ಮಾಣಿಕ್ಯನ ಸುಂದರಿ. ತನಿಖೆ ವೇಳೆ ಸ್ಫೋಟಕ ಸತ್ಯ, ಪೊಲೀಸರಿಗೆ ಬಿಗ್ ಶಾಕ್. ಸುಂದರಿಯ ಚಿನ್ನದ ಸೀಕ್ರೆಟ್. ನಟಿ ranya rao ಮನೆಯಲ್ಲೂ ಚಿನ್ನವನ್ನ ಅಧಿಕಾರಿಗಳು ಜಪ್ತಿಪಡಿಸಿಕೊಂಡಿದ್ದಾರೆ. ಒಂದಲ್ಲ ಎರಡಲ್ಲ, ಎರಡು ಕೋಟಿ ಮೌಲ್ಯದ ಚಿನ್ನವನ್ನ ಇದೀಗ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಲ್ಯಾವೆಲ್ಲಿ ರಸ್ತೆಯಲ್ಲಿದೆ ನಟಿ ranya rao ಅವರ ನಿವಾಸ. ಆ ನಿವಾಸಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಆ ನಿವಾಸದಲ್ಲಿ ಚಿನ್ನವನ್ನ ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗ ಎರಡು ಕೋಟಿ ಮೌಲ್ಯದ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ದು, ಏರ್ಪೋರ್ಟ್ ನಲ್ಲಿ ನಿನ್ನೆ ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ರು. ಮನೆ ಮೇಲೂ ಕೂಡ ಡಿಆರ್ಐ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಎರಡು ಕೋಟಿ ಮೌಲ್ಯದ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬರೀ ಚಿನ್ನ ಮಾತ್ರ ಅಲ್ಲ, ಅಲ್ಲಿ ಕೋಟಿ ಕೋಟಿ ಹಣ ಕೂಡ ಪತ್ತೆಯಾಗಿದೆ. ಪೊಲೀಸರು ಆಗಿರ್ಬೋದು, ಡಿಆರ್ಐ ಅಧಿಕಾರಿಗಳು ತನಿಖೆ ಮಾಡುವ ಸಂದರ್ಭದಲ್ಲಿ ಆ ಕೋಟಿ ಕೋಟಿ ಹಣವನ್ನು ಸೀಸ್ ಮಾಡಿಕೊಂಡಿದ್ದಾರೆ. ಎರಡು ಪಾಯಿಂಟ್ ಆರು ಏಳು ಕೋಟಿ ನಗದು ಕೂಡ ಇತ್ತು, ಅಧಿಕಾರಿಗಳು ಅದನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇದೀಗ ಹಣ ಹಾಗೇನೆ ಚಿನ್ನ ಇದರ ಮೂಲ ಏನು ಅನ್ನೋದರ ಬಗ್ಗೆ ಅಧಿಕಾರಿಗಳು ಈಗ ತಡಕಾಡ್ತಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಚಿನ್ನ ಮತ್ತು ಹಣದ ಮೂಲವನ್ನ ಬೆನ್ನತ್ತಿದ್ದಾರೆ ಅಧಿಕಾರಿಗಳು. ಹೇಗ್ ಸಿಕ್ತು ಈ ಹಣ, ಎಲ್ಲಿಂದ ಬಂತು, ಏನು ಆದಾಯದ ಮೂಲ ಏನು, ಚಿನ್ನವನ್ನ ಇಷ್ಟರ ರೂಪ ರೀತಿಯಲ್ಲಿ ತಗೊಂಡ್ಬರ್ತಾ ಇದ್ರಲ್ಲ, ಇದರ ಮೂಲ ಏನು ಅನ್ನೋದ್ರ ಬಗ್ಗೆ ಕೂಡ ಈಗ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನಟಿ ranya rao ಅಕ್ರಮವಾಗಿ ಚಿನ್ನ ಸಾಗಾಟ ಮಾಡಿದಂತಹ ಪ್ರಕರಣದ ತನಿಖೆಯನ್ನ ಈಗಾಗಲೇ ಡಿಆರ್ಐ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಇದೀಗ ಮತ್ತೊಂದು ಮಜಲನ್ನ ಈ ಒಂದು ತನಿಖೆ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಈಗಾಗಲೇ ಪ್ರಕರಣದ ತನಿಖೆಗೆ ಇಡಿ ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ. ಇದರ ಸಂಪೂರ್ಣ ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಕಲೆ ಹಾಕ್ತಿದ್ದಾರೆ. ಹವಾಲಾ ಹಣದ ವರ್ಗಾವಣೆಯ ಬಗ್ಗೆ ಕೂಡ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಎರಡು ತಿಂಗಳಲ್ಲಿ ಹಲವು ಬಾರಿ ಅರಬ್ ಕಂಟ್ರೀಸ್ಗೆ ಪ್ರವಾಸವನ್ನ ಕೂಡ ranya rao ತೆಗೆದುಕೊಂಡಿದ್ರು, ಹೋಗಿದ್ರು. ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ವಿದೇಶಿ ಪ್ರವಾಸ ಮಾಡಿದ್ದಾರೆ. ಹದಿನೈದೇ ದಿನ, ಆದ್ರೆ ನಾಲ್ಕು ಬಾರಿ ವಿದೇಶಿ ಪ್ರವಾಸ, ನಾಲ್ಕು ಬಾರಿಯೂ ಒಂದೇ ರೀತಿಯ ಡ್ರೆಸ್ ಕೋಡ್. ರನ್ಯಾ ವಿದೇಶಿ ಪ್ರವಾಸದ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಎಲ್ಲಾ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಹಾಗಾದ್ರೆ ಇದು ಯಾಕೆ, ಇದರ ಹಿಂದಿರುವ ಉದ್ದೇಶ ಏನಾಗಿತ್ತು? ಅದರಲ್ಲೂ ಹದಿನೈದು ದಿನದಲ್ಲಿ ನಾಲ್ಕು ಬಾರಿ ವಿದೇಶ ಪ್ರವಾಸ ಕೈಗೊಂಡಿರೋದು ಯಾಕೆ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ ನಟಿ ranya rao ಅವರು. ಇವತ್ತು ಜಾಮೀನಿಗೆ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರೆ ಆಕ್ಷೇಪಣೆ ಸಲ್ಲಿಸೋದಿಕ್ಕೂ ಕೂಡ ಈಗಾಗಲೇ ಅಧಿಕಾರಿಗಳು ತಯಾರಿಯನ್ನ ಮಾಡಿಕೊಂಡಿದ್ದಾರೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ನಟಿ ranya rao ಅವರ ಈ ರೀತಿಯಂತಹ ಅಕ್ರಮವಾಗಿ ಚಿನ್ನವನ್ನು ತೆಗೆದುಕೊಂಡು ಬಂದಿರೋದ್ರ ಹಿಂದಿರುವಂತಹ ಸೀಕ್ರೆಟ್ ಏನು, ಜೊತೆಗೆ ಈಗಾಗಲೇ ಅವರ ಮನೆಯಲ್ಲಿ ಎಷ್ಟು ಹಣ ಚಿನ್ನವನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ಹೇಳಿದ್ರೆ, ಈಗಾಗಲೇ ಹದಿನೈದು ದಿನದಲ್ಲಿ ನಾಲ್ಕು ಬಾರಿ ವಿದೇಶಿ ಪ್ರವಾಸ, ಸೇಮ್ ಡ್ರೆಸ್ ಕೋಡ್, ಇದರ ಹಿನ್ನೆಲೆ ಏನು, ಯಾಕಾಗಿ ಈ ರೀತಿಯಾಗಿ ಮಾಡ್ತಾ ಇದ್ರು?
ನವಿತಾ, ಖಂಡಿತವಾಗ್ಲೂ ಈಕೆ ಏನ್ ranya rao ಇದ್ದಾಳೆ, ಆಕೆ ಆ ದುಬೈಯಿಂದ ಬರಬೇಕಾದ್ರೆ ಸಾಕಷ್ಟು ಕೆಜಿ ಗಟ್ಟಲೆ ಚಿನ್ನವನ್ನು ತಗೊಂಡ್ಬಂದಿರ್ತಕ್ಕಂಥ ಹದಿನಾಲ್ಕು ಕೆಜಿಗಿಂತ ಹೆಚ್ಚಾಗಿದೆ ಅಂತ ಒಂದು ಕಡೆಗೆ ಈಗಾಗಲೇ ಡಿ ಆರ್ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಮಾಹಿತಿಯನ್ನು ಕಲಿತಾ ಅಂದ್ರೆ ಕಲೆ ಹಾಕ್ತಾ ಹೋದಾಗ ಕೇವಲ ನಿನ್ನೆದು ಮಾತ್ರ ಅಲ್ಲ, ಸುಮಾರು ಎಂಟರಿಂದ ಒಂಬತ್ತು ಬಾರಿ ದುಬೈ ಆಗಿರ್ಬೋದು, ಮಲೇಷ್ಯಾ, ಹಾಂಗ್ಕಾಂಗ್ ಈ ರೀತಿಯಾಗಿ ಹೋಗಿ ಬಂದಿರತಕ್ಕಂಥದ್ದು. ಇನ್ನ ಇದೇ ವಿಚಾರವಾಗಿ ತಿಳಿತಾ ಹೋಗ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಏನೊಂದು ಈಕೆ ಇಮಿಗ್ರೇಷನ್ ಅಲ್ಲಿ ಸೀಲು ಸಿಗ್ನೇಚರ್ ಅನ್ನು ಹಾಕ್ಸ್ಕೊಂಡು, ಅಂದ್ರೆ ಆಫೀಸರ್ನ ಸೀಲು ಸಿಗ್ನೇಚರ್ ಹಾಕ್ಸ್ಕೊಂಡು ಹೋಗಿರ್ತಕ್ಕಂಥದ್ದು ಒಂದೇ ತಿಂಗಳಲ್ಲೇ ಎಂಟು ಬಾರಿ ಅಂತ ಹೇಳಿದ್ರೆ ಇನ್ನು ವರ್ಷ ಪೂರ್ತಿಯಾಗಿ ಸಾಕಷ್ಟು ಬಾರಿ ಈಕೆ ಒಂದು ಹವಾಲ ಮಾಡ್ತಾ ಇರ್ತಕ್ಕಂಥ, ಅದರಲ್ಲೂ ಕೂಡ ಸ್ಮಗ್ಲಿಂಗ್ ಏನ್ ಗೋಲ್ಡ್ ಸ್ಮಗ್ಲಿಂಗ್ ಅಂತ ಏನ್ ಹೇಳ್ತೀವಿ, ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಅಲ್ಲದೆ ನಾನಾ ಕಡೆಗೆ ಈಕೆ ಮಾಡ್ತಾ ಇರ್ತಕ್ಕಂಥ ಗೊತ್ತಾಗ್ತಾ ಇರ್ತಕ್ಕಂಥ. ಯಾಕೆಂತ ಹೇಳಿದ್ರೆ ಕೇವಲ ಮೂರು ತಿಂಗಳ ಹಿಂದೆ ಮಾತ್ರ ಯು ಬಿ ಸಿ ಟಿಯಲ್ಲಿ ಈಕೆ ಮನೆಯನ್ನ ಮಾಡಿ ಅಲ್ಲಿರ್ತಕ್ಕಂಥದ್ದು. ಜೊತೆಗೆ ಈ ಹಿಂದೆ ಮೂರು ತಿಂಗಳ ಹಿಂದೆ ಕೂಡ ಮದುವೆ ಆಗಿತ್ತು. ಅಂದಮೇಲೆ ಹಿರಿಯ ಅಧಿಕಾರಿ I P S ಅಧಿಕಾರಿಯ ಮಗಳು ಅನ್ನೋದು ಕೂಡ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಆ ತಂದೆ ಹೆಸರನ್ನ ಬಳಸಿ ಈಕೆ ಏನಾದ್ರು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾಳ ಅನ್ನೋದು ಒಂದು ಪ್ರಕರಣ. ಆದ್ರೆ ಮತ್ತೊಂದು ಪ್ರಕರಣಕ್ಕೆ ಇಡಿ ಅಧಿಕಾರಿಗಳು ಕೂಡ ಎಂಟ್ರಿ ಕೊಟ್ಟಿರ್ತಕ್ಕಂಥ. ಯಾಕೆಂತ ಹೇಳಿದ್ರೆ ಸಾಮಾನ್ಯವಾಗಿ ಒಂದು ಕೋಟಿ ಎರಡು ಕೋಟಿ ಆದ್ರೆ ಅಂದ್ರೆ ಡಿ ಆರ್ ಐ ಅಧಿಕಾರಿಗಳೇ ಒಂದು ತನಿಖೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಐದು ಕೋಟಿ ಹತ್ತು ಕೋಟಿಗೂ ಮೀರಂತ ಇರ್ತಾರೆ. ಯಾಕಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಆಕೆ ಪಾಸ್ಪೋರ್ಟ್ ಅನ್ನು ವೆರಿಫೈ ಮಾಡ್ತಾ ಹೋದಾಗ ಬೇರೆ ಬೇರೆ ದೇಶಗಳಿಗೆ ಹೋಗಿರೋದ್ರಿಂದ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟು ಆಕೆ ಆಸ್ತಿ, ಚಿರಾಸ್ತಿ ಹಾಗೂ ಆ ಒಡವೆಗಳನ್ನ, ನಂತರ ಚಿನ್ನವನ್ನು ಎಲ್ಲಿಂದ ತಂದಿದ್ದಾಳೆ ಅನ್ನೋ ರೀತಿಯಲ್ಲಿ ಕೂಡ ಮಾಹಿತಿಗಳನ್ನು ಕಲೆ ಹಾಕ್ತಾ ಇರ್ತಾರೆ. ಈಗಾಗಲೇ D A D R I ಅಧಿಕಾರಿಗಳಂದ್ರೆ ಅವರು ಈಗಾಗಲೇ ನೋಟಿಸ್ ಅನ್ನು ಕೂಡ ಈಗಾಗಲೇ ಇಡಿ ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥ ಇದ್ರ ಬಗ್ಗೆ ನೀವು ಕೂಲಂಕುಷವಾಗಿ ಇದರ ಒಂದು ತನಿಖೆಯನ್ನ ಮಾಡಿ ಅಂತ. ಇನ್ನು ಲೋಕಲ್ ಜುರಿಸ್ಡಿಕ್ಷನ್ ಆದಂತ ಪೊಲೀಸರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ U B C T limits ಅಂದ್ರೆ ಈಗೇನು ಲೆವೆಲ್ ರೋಡ್ ಅದು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರೋದ್ರಿಂದ ಆಕೆ ಇರ್ತಕ್ಕಂಥ ವಾಸಸ್ಥಳ ಏನು ಬೆಳಗಿನ ಜಾವ ಸುಮಾರು ಎಂಟರಿಂದ ಒಂಬತ್ತು ಗಂಟೆಗೆ ರೈಡ್ ಆಗಿತ್ತು. ಲೋಕಲ್ ಜುರಿಸ್ಡಿಕ್ಷನ್ಗೂ ಕೂಡ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು ಡಿ ಐ ಅಧಿಕಾರಿಗಳು. ಅದರ ಜೊತೆಗೆ ಈಗ ಅಂದ್ರೆ ಬೆಳಗಿನ ಜಾವ ಸುಮಾರು ಎಂಟರಿಂದ ಒಂಬತ್ತು ಗಂಟೆಗೆ ಸುಮಾರು ಏಳರಿಂದ ಎಂಟು ಜನ ಅಧಿಕಾರಿಗಳು ಯು ಬಿ ಸಿ ಟಿಯಲ್ಲಿ ಇರ್ತಕ್ಕಂಥ ಮನೆಗೆ ಬಂದು ಕಂಪ್ಲೀಟ್ ಆಗಿ ರೈಡ್ ಅನ್ನ ಮಾಡಿರ್ತಕ್ಕಂಥದ್ದು. ರೈಡ್ ಆದ ನಂತರ ಆಕೆ ಮನೆಯಲ್ಲಿ ಸಿಕ್ತಂತ ಕೋಟಿ ಕೋಟಿ ಹಣಗಳು ಹಾಗೂ ಒಡವೆಗಳನ್ನೆಲ್ಲವನ್ನು ಕೂಡ ಸೀಸ್ ಮಾಡಿ ಕಚೇರಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಪತಿ ಏನು ಆಕೆ ಪತಿ ಏನಿದ್ದಾನೆ ಆತನನ್ನು ಜತಿನ್ ಅಂತ ಏನಿದ್ದಾನೆ ಆತ ಆತನನ್ನು ಕೂಡ ಈ ಪಾತ್ರದಲ್ಲಿ ಇರ್ತಕ್ಕಂಥ ಅಂದ್ರೆ ಸದ್ಯಕ್ಕೆ ವಿಚಾರಣೆಗೆ ಹಾಜರಾಗುವಂತ ಕೂಡ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಯಾವಾಗ ಏರ್ಪೋರ್ಟ್ ಅಲ್ಲಿ ಅರೆಸ್ಟ್ ಆಗಿದ್ರು ranya rao ಅಂತ ಹೇಳಿ ಆತನ ಆಕೆಯ ಜೊತೆಗೆ ಈತ ಇದ್ದಾದ್ರೆ ಯಾವುದೇ ರೀತಿಯ ಒಂದು ವ್ಯವಹಾರ ಇಲ್ಲ ಆತ ಆಕೆಯ ಬಳಿ ಅನ್ನೋದು ಕೂಡ ಗೊತ್ತಾಗಿರ್ತಕ್ಕಂಥ. ಯಾಕಂತ ಹೇಳಿದ್ರೆ ಇಬ್ಬರನ್ನು ಕುಂಡಿಸ್ಕೊಂಡು V V I P security launch ನಲ್ಲಿ ತನಿಖೆಯನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಆ ranya rao ಧರಿಸಿರ್ತಕ್ಕಂಥ ಕೋರ್ಟ್ ನಲ್ಲಿ ಒಡವೆಗಳು ಪತ್ತೆಯಾಗಿರೋದ್ರಿಂದ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ ಜತಿನ್ಗೆ ಅನ್ನೋದು ಕೂಡ ತಿಳಿದು ಬಂದಿರತಕ್ಕಂಥದ್ದು. ಇನ್ನ ಇದ್ರ ಬಗ್ಗೆ ಅಂದ್ರೆ ಏನು ranya rao ಮಾಡ್ತಕ್ಕಂಥ ಒಡವೆಗಳ ಸ್ಮಗ್ಲಿಂಗ್ ಏನು ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ಏನಿದೆ ಆ ಸ್ಮಗ್ಲಿಂಗ್ ಬಗ್ಗೆ I P S ಅಧಿಕಾರಿ ಆಗಿರ್ತಕ್ಕಂಥ ಅಂದ್ರೆ ಅವರ ತಂದೆ ಆಗಿರ್ತಕ್ಕಂಥವ್ರಿಗೆ ಏನಾದ್ರು ಮಾಹಿತಿ ಇತ್ತಾ? ಯಾಕೆಂತ ಹೇಳಿದ್ರೆ ಪ್ರತಿ ಬಾರಿ ಕೂಡ ranya rao ಬೇರೆ ದೇಶಕ್ಕೆ ಹೋಗಿ ಬಂದಾಗ ಹಿರಿಯ ಅಧಿಕಾರಿ ಅಂತ ಹೇಳಿ ಆಕೆಯನ್ನ ರಿಸೀವ್ ಮಾಡ್ಲಿಕ್ಕೆ ಕೆಳಗಿನ ಮಟ್ಟದ ಅಧಿಕಾರಿಗಳಂದ್ರೆ ಸಬ್ ಇನ್ಸ್ಪೆಕ್ಟರ್ ಅಥವಾ ಕಾನ್ಸ್ಟೇಬಲ್ ಹೋಗಿ ಆಕೆಯನ್ನು ರಿಸೀವ್ ಮಾಡ್ತಾ ಇರ್ತಕ್ಕಂಥದ್ದು. ಇದೇ ವೇಳೆಯಲ್ಲಿ ನಿನ್ನೆಯೂ ಕೂಡ ಅದೇ ರೀತಿಯಾಗಿ ಬಸವರಾಜ್ ಅನ್ನೋ ವ್ಯಕ್ತಿ ಹೋಗಿ ಆಕೆಯನ್ನು ರಿಸೀವ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ಬಸವರಾಜ್ಗೂ ಕೂಡ ಮಾಹಿತಿ ಇಲ್ಲ ಈಕೆ ಬಳಿ ಆ ಒಡವೆಗಳು ಅಂದ್ರೆ ಆ ಗೋಲ್ಡ್ ಇದೆಯಾ ಅನ್ನೋದು ಕೂಡ. ಯಾವಾಗ ಆ ಅಧಿಕಾರಿಗಳು ಅಂದ್ರೆ ಡಿ ಆರ್ ಐ ಅಧಿಕಾರಿಗಳಿಗೆ ಕೂತು ಕೂಲಂಕುಷವಾಗಿ ತನಿಖೆ ಮಾಡ್ತಾ ಹೋದ್ರೆ ಆಗ ಬಸವರಾಜ್ಗೂ ಕೂಡ ಗೊತ್ತಿರ ಗೊತ್ತಾಗಿರ್ತಕ್ಕಂಥದ್ದು ಈಕೆ ಆ ಒಡವೆಗಳಂದ್ರೆ ಆ ಗೋಲ್ಡ್ ಅನ್ನ ಬೇರೆ ದೇಶಗಳಿಂದ ತಂದು ಇಲ್ಲಿ ಹವಾಲ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ. ಸದ್ಯಕ್ಕೆ ಡಿ ಎ ಅಧಿಕಾರಿಗಳು ಆಕೆಯನ್ನ ನಿನ್ನೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಸದ್ಯಕ್ಕೆ ಜೈಲಿಗೆ ಕೂಡ ಕಳಿಸಿರ್ತಕ್ಕಂಥ, ನ್ಯಾಯಾಂಗ ಬಂಧನವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಹೆಚ್ಚಿನ ತನಿಖೆಗಾಗಿ ಒಂದು ವೇಳೆ ಅರ್ಜಿ ಹಾಕಿ ಪೊಲೀಸ್ ಕಸ್ಟಡಿಗೆ ಕೇಳುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ನವಿತಾ,
ಅಂದ್ರೆ ಈಗೆಲ್ಲ ಇಷ್ಟೆಲ್ಲ ಮಾಡೋದಕ್ಕೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನು ಕೂಡ ಈಗ ಮಿಸ್ಯೂಸ್ ಮಾಡ್ಕೊಂಡಂಗ ಆಯ್ತು ಇಲ್ಲಿ. ಯಾಕಂತ ಹೇಳಿದ್ರೆ ಅವ್ರ ಹತ್ರ ಕೇಳುವಂತಹ ಸಂದರ್ಭದಲ್ಲೂ ಕೂಡ ಇಲ್ಲಿ ಒಂದಷ್ಟು ಸಂಬಂಧಿಕರು ಅಪ್ಪ ಅನ್ನುವಂತಹ ಹೆಸರನ್ನ ಈಕೆ ಇಲ್ಲಿ ಬಳಕೆ ಮಾಡ್ಕೊಂಡಿದ್ಲು ಅಂತ ಹೇಳಿ. ಸೊ ಅದೇ ಇಷ್ಟು ಟೈಮ್ಗಳ ಕಾಲ ಅಂದ್ರೆ ಆ, ಗೊತ್ತಾಗದೆ ಇರೋದಕ್ಕೆ ಕಾರಣ ಆಯ್ತಾ? ಮುಂದೆ ಈಗ ಇಡಿ ಎಂಟ್ರಿ ಆಗುತ್ತೆ, ಜೊತೆಗೆ ಈಗಾಗಲೇ ಅವರು ನಿರೀಕ್ಷಣಾ ಜಾಮೀನಿಗೂ ಅರ್ಜಿ ಸಲ್ಲಿಕೆ ಮಾಡಿದಾರಾ? ಇವತ್ತು ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅಧಿಕಾರಿಗಳು ಹೇಗೆ ತಯಾರಿ ಮಾಡ್ಕೊಂಡಿದ್ದಾರೆ ಮಂಜು?
ಸದ್ಯಕ್ಕೆ ಆಕ್ಷೇಪಣೆ ಸಲ್ಲಿಸಕ್ಕೆ ಡಿ ಆರ್ ಐ ಅಧಿಕಾರಿಗಳು ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಇವರು ಅರ್ಜಿ ಜಾಮೀನಿಗೆ ಅರ್ಜಿ ಹಾಕಿದ್ರೆ ಖಂಡಿತವಾಗ್ಲೂ ಡಿ ಆರ್ ಐ ಅಧಿಕಾರಿಗಳು ಆಕ್ಷೇಪಣೆ ಸಲ್ಲಿಸ್ತಾರೆ. ಇಲ್ಲಿಯವರೆಗೂ ಕೂಡ ಈ ಮೇಲ್ನೋಟಕ್ಕೆ ಯಾವುದೇ ರೀತಿಯ ಒಂದು ಪ್ರಯತ್ನವನ್ನು ಕೂಡ ಕಂಡು ಬಂದಿಲ್ಲ ಈಕೆ ನ್ಯಾಯಾಂಗ ಬಂಧನದಲ್ಲಿರೋದ್ರಿಂದ. ಒಂದು ವೇಳೆ ಆ ನ್ಯಾಯಾಂಗ ಬಂಧನದಲ್ಲಿ ಇದ್ಕೊಂಡು ಈಕೆ ಏನಾದ್ರು ಆಕ್ಷೇಪಣೆ ಸಲ್ಲಿಸಿದ್ರೆ ಖಂಡಿತ ಒಂದು ವೇಳೆ ಅಂದ್ರೆ ಜಾಮೀನಿಗೆ ಏನಾದ್ರು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಡಿ ಆರ್ ಐ ಅಧಿಕಾರಿ ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಇನ್ನು ಪೊಲೀಸರ ಹೆಸರು ಹೇಳ್ಕೊಂಡು ಅಥವಾ ಪೊಲೀಸರ ಮಗಳಂತ ಹೇಳ್ಕೊಂಡು ಒಂದ್ ವೇಳೆ ಈಕೆ ಹೊರಗಡೆ ಒಳಗಡೆ ಅಂದ್ರೆ ಭಾರತದಲ್ಲಿ ಅಥವಾ ವಿದೇಶದಲ್ಲಿ ಏನಾದ್ರು ವ್ಯವಹಾರ ನಡೆಸಿದಾಳ ಅನ್ನೋ ರೀತಿಯಲ್ಲಿ D A D R I ಅಧಿಕಾರಿಗಳು ಹೆಚ್ಚಿನ ತನಿಖೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನವಿತಾ.
ಓಕೆ, thank Manjunath, ಹಾಗೆ ಸಂಪರ್ಕದಲ್ಲಿರಿ.